ಯಾವ ಗುಂಪು?
ಸರ್? ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಅಲ್ಲಲ್ಲ,
ಅಬ್ದುಲ್ ಸುಬಾನ್.
ಅಲ್ಲ, ಒಂದು ಮೂರು ಮೂರ್ತಿಯವ್ರದ್ದೊಂದಿದೆ.
ಇಲ್ಲ ಇಲ್ಲ, ಡಾಕ್ಟರ್ ಸಿ ಎಸ್ ರಘು ಅವರಿಂದ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೇ.
ಡಾಕ್ಟರ್ ಸಿ ಎಸ್ ರಘು ನೇತೃತ್ವದಲ್ಲಿ ನಾನು ಒಂದು ಎರಡು ಪ್ರಶ್ನೆ ಕೇಳೋಕೆ ನಾನು ಇಷ್ಟಪಡ್ತೀನಿ, ದಯವಿಟ್ಟು ನೀವು ಸ್ಟಾಪ್ ಮಾಡಬೇಡಿ. ಸಂಘ ಪರಿವಾರ ಮತ್ತು ಆರ್ ಎಸ್ ಎಸ್ಸು, ಸಂಘ ಪರಿವಾರ ಮತ್ತು ಆರ್ ಎಸ್ ಎಸ್ಸು ಮತ್ತು ನಿಮ್ಮ ಹಿಂದುತ್ವ, ಇವರೆಲ್ಲ ಮುಸಲ್ಮಾನರು ವೇದಿಕೆನ ನಿಮಗೆ ಸಿಕ್ಕೋದು. ಮುಸಲ್ಮಾನರು ವೇದಿಕೆ ಮೇಲೆ ತಾವು ಹೋಗ್ತಾ ಇದ್ದೀರಾ, ಅರ್ಥ?
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಆಯ್ತಾ? ಮುಸಲ್ಮಾನರ ವೇದಿಕೆ ಮೇಲೆ ನೀವು ಹೋಗ್ತಾ ಇದ್ದೀರಾ.
ಮುಸಲ್ಮಾನರ ವೇದಿಕೆ,
ಮುಸಲ್ಮಾನ್ ಮುಸಲ್ಮಾನರ ವೇದಿಕೆ ಸಿಕ್ಕೋದು. ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಮುಸಲ್ಮಾನರು ಒಂದು ಸ್ಟೆಪ್ ನಲ್ಲಿ ಇದ್ದಾರೆ, ಅವ್ರದ್ದೇ ಒಂದು ವೇದಿಕೆ ಅಂತ ಬಿಟ್ಬಿಟ್ಟು ಏನ್ ಮಾಡ್ತಾರೆ, ಅವ್ರ ಮೇಲೆ ಇವ್ರು ಬರ್ತಾ ಇರೋದು.
ಅಲ್ಲ, ವೇದಿಕೆ ಅಂತ ಯಾವ ಅರ್ಥದಲ್ಲಿ ಹೇಳ್ತಾರೆ ನೀವು? ಅಂದ್ರೆ ಮುಸಲ್ಮಾನರ ವಿಷಯ ಇಟ್ಕೊಂಡೇ ಮುಂದುವರಿತೀರಿ.
ಹೌದು, ಎಲ್ಲಾರ್ಗು ಮುಸಲ್ಮಾನರೇ ಆಗ್ತಾರೆ. ಇವಾಗ ಏನ್ ಹೇಳ್ತಾ ಇದ್ದಾರೆ, ಎಲ್ಲಾರ್ಗು ನಾವು ಮುಸಲ್ಮಾನರೇ ನಾವು ಇದು ಮಾಡೋದು, ಇದಕ್ಕೆ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ.
ವಿಚಾರಣೆ ಮಾಡೋದು ಮುಸಲ್ಮಾನರ ಬಗ್ಗೆನೇ. ಯಾಕೆ ಮುಸಲ್ಮಾನರು ಬಲಿ ಕೊಟ್ಟಿಲ್ವಾ? ಇವಾಗ ಹಿಂದುತ್ವ ಮಾಡ್ತಾ ಇದ್ದಾರೆ ತಾವು. ಹಿಂದುತ್ವ ಸಂಘಟನೆ ನಮಗೆ ಸಂತೋಷ, ಭಾಳ ಸಂತೋಷ. ಅದನ್ನ ಏನು ಮಾಡ್ತಾ ಇದ್ದಾರೆ, ಯುವಕರನ್ನ ತಗೊಂಡೋಗಿ ಮುಸಲ್ಮಾನ್ ಆ ಥರ ಮಾಡ್ತಾ ಇದ್ದಾರೆ, ಈ ಥರ ಮಾಡ್ತಾರೆ ಅಂತ ಅವ್ರಿಗೆ ಬಲಿ ಕೊಡ್ತಾ ಇದ್ದಾರೆ. ಅವರು ಕಾಲೇಜ್ ಹುಡುಗರನ್ನ ತಗೊಂಡೋಗಿ ಜೈಲ್ಗೆ ಹಾಕ್ತಾ ಇದ್ದಾರೆ.
ಯಾರು
ಈ ಹಿಂದುತ್ವ ಅವರು?
ಹಿಂದುತ್ವ,
ವಿಶ್ವ ಹಿಂದೂ ಪರಿಷತ್ತು, ಆಮೇಲೆ ಇದು ಆರ್ ಎಸ್ ಎಸ್. ಅವ್ರು ಏನು ಮಾಡ್ತಾ ಇದ್ದಾರೆ, ಮುಸಲ್ಮಾನ್ ಬಗ್ಗೆ ಇವ್ರಿಗೆ ಜಗಳ ಇಕ್ಕಿ ಇವ್ರನ್ನ ತಗೊಂಡೋಗಿ ಜೈಲ್ಗೆ ಹಾಕ್ತಾರೆ.
ಸರ್, ನೀವು ಹೇಳೋದಂದ್ರೆ
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನೀವು ಮುಸಲ್ಮಾನರ ವಿರುದ್ಧ ದ್ವೇಷ ಬಿತ್ತಾ ಇದ್ದೀರಿ, ಅದೇನಾ? ಅದೇನಾ? ಓಕೆ ಓಕೆ.
ಮುಸಲ್ಮಾನ್ ಮೇಲೆ ಯಾಕೆ ನೀವು ಬೀಳ್ತಾ ಇದ್ದೀರಾ?
ಅದಕ್ಕೆ ಉತ್ತರ
ಮುಸಲ್ಮಾನರು ನಿಮ್ಗೆ ಏನನ್ನ ಹೇಳೋರು ಇದ್ದಾರಾ? ಯಾರನ್ನ?
ಇನ್ನೊಂದು ಪ್ರಶ್ನೆ, ಇನ್ನೊಂದು ಪ್ರಶ್ನೆ ಅಂದ್ರೆ ಎರಡು ಪ್ರಶ್ನೆ ಅಂದ್ರೆ ಇದೊಂದು ಪ್ರಶ್ನೆಗೆ ಉತ್ತರ ತಗೋತೀನಿ ಮತ್ತೆ.
ಮತ್ತೆ ಮುಸಲ್ಮಾನರು ಕೃಷ್ಣ ಆ ಥರ ಇದ್ದಾರೆ ಅವ್ರ. ಮುಸಲ್ಮಾನರಿಗೆ ಏನಿದೆ ಅಂದ್ರೆ ಲಕ್ಕಂ ದೀನಕ್ಕಂ ಒಲಿಯದ್ದೀನ್.
ಕನ್ನಡನ ಇದು
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ.
ಲಕ್ಕಂ ದಿನಕ್ಕಂ ಒಲಿಯದ್ದೀನ್ ಅಂದ್ರೆ ಔಸ್ಕಾ ಉಸ್ಕಾ ದಿನ್ ಪ್ಯಾರ. ನಿಮ್ದು ಧರ್ಮ ನಿಮ್ಗೆ ಒಳ್ಳೇದು, ನಮ್ಮ ಧರ್ಮ ನಮ್ಗೆ ಒಳ್ಳೇದು. ನಿಮ್ಮ ಧರ್ಮಕ್ಕೆ ಯಾರನ್ನ ಬರ್ತಾ ಇದ್ದಾರಾ? ಮತ್ತೆ ನಿಮಗೆ ಜಹಾದಿ ಅಂತ ಹೇಳಿದ್ರು, ಜಹಾದಿ ಅಂತ ಹೇಳಿದ್ರು, ಜಿಹಾದಿ ಅದಕ್ಕೆ ಹೆಸರು, ಜೆಹಾದಿ ಇಲ್ಲ. ಜಿಹಾದಿ ಹೇಳೋದು ಕಲ್ತ್ಕೊಳ್ಳಿ. ಜಿಹಾದಿ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಅಂದರೆ ಎಲ್ಲೋ ಇದ್ದಾರೆ ಜಿಹಾದಿ, ಇಲ್ಲಿ ಜಿಹಾದಿ ಇಲ್ಲ. ನೀವು ತೊಂದರೆ ಕೊಡ್ತಾ ಇರೋದು ಯಾರಿಗೆ? ಇಲ್ಲಿರೋ ಮುಸಲ್ಮಾನರಿಗೆ. ನೀವೇನು ಹೇಳಿದ್ರು, ಇಲ್ಲಿ ಶಾಂತಿಯ ತೋಟ, ಇದು ಶಾಂತಿಯ ತೋಟ ನೀವು ಮಾಡ್ತಾ ಇಲ್ಲ, ಇದು ರಕ್ತ ತೋಟ ಮಾಡ್ತಾ ಇದ್ದೀರಾ ನೀವು.
ಇದು ನೀವು
ಇವನ್
ಜಿಹಾದಿಗಳು ಇಲ್ಲಿಲ್ಲ, ಇನ್ನೆಲ್ಲೋ ಇದ್ದಾರೆ, ಮೊನ್ನೆ ತೀರ್ಥ ಅಲ್ಲ, ತೀರ್ಥಹಳ್ಳಿ ಅವನೊಬ್ಬ ಬ್ಲಾಸ್ಟ್ ಮಾಡ್ಕೊಂಡಲ್ಲ, ಅವ್ನು ಏನಂತ ಕರಿ, ಜಿಹಾದಿ ಅಂತೀರಾ ಅಥವಾ ಇನ್ನೇನು?
ಎಲ್ಲೋ ಇದ್ದಾರೆ. ಇಲ್ಲ ಇಲ್ಲ, ಅವ್ರಿಗೆಲ್ಲ
ಇದು ಇದು ಆಕ್ಚುಲಿ
ಇಸ್ಲಾಮಲ್ಲಿ ಸೇರ್ಸಲ್ಲ. ಇಸ್ಲಾಂ ಇಲ್ಲ, ನಾವು ಸೇರ್ಸಲ್ಲ ಅವ್ರಿಗೆ.
ಅಲ್ರಿ, ಅವ್ರ ಹೆಸರೇನಂತ
ನಾವ್ ಏನಕ್ಕೆ ಸೇರ್ಸಲ್ಲ ನಾವು?
ಸರ್, ನೀವು ಸೇರ್ಸೋದು ಬಿಡೋದು ಅವ್ರಿಗೆ, ಅವ್ರಿಗೆ ಅವ್ರು ಯಾಕೆ ಕೇಳ್ತಾರೆ? ನೀವು ಸೇರಿಸ್ತೀರ ಬಿಡ್ತೀರಾ?
ಹೌದು, ಒಬ್ಬರು ಒಬ್ಬರು ಪ್ರಾಣ ತೆಗೆಯೋರು ನಾವೇನ್ ಮಾಡ್ತೀವಿ, ಒಬ್ಬರು ಪ್ರಾಣ ತೆಗೆಯೋರು ಅದು ಇಸ್ಲಾಮಲ್ಲಿ ಇಲ್ಲ ಇಲ್ಲ, ಅದು ಪ್ರಾಣ ತೆಗೆಯೋರು ನಮ್ಮ ಇಸ್ಲಾಂ
ಹೇಳಿದ್ದು ಸರ್ ಏನಿದೆ ಏನಿಲ್ಲ.
Why why I don't understand.
ಆಮೇಲೆ ಚರ್ಚೆ ಮಾಡೋಣ. ನಾನು ಕೇಳಿದ್ದು ಅಂದ್ರೆ ಜಿಹಾದಿಗಳು ಇನ್ನೆಲ್ಲೋ ಇದ್ದಾರೆ ಅಂದ್ರೆ ಎಲ್ಲಿದ್ದಾರೆ?
ಜಾಲರಿ ಇವ್ರು ಹೇಳಿದ್ರಲ್ಲ, ಅಫ್ಘಾನಿಸ್ತಾನ ಇದ್ದಾರೆ, ಪಾಕಿಸ್ತಾನ ಪಾಕಿಸ್ತಾನ ನಮ್ಮ ಏನ
ಓಕೆ, ಅಲ್ಲ, ನಾ ಹೇಳಿದ್ದು ಈ ಶಾರಿಕ್ ಅಂತ ಹುಡುಗರನ್ನ ಏನಂತ ಕರಿತೀರಿ? ಏನು ಏನು ಹೆಸರಿದೆಯಾ ಅವ್ರಿಗೆ? ಅಥವಾ ಅಲ್ಲ,
ಜಿಹಾದಿ ಅವ್ರಿಗ? ಬಾಂಬ್ಗಳು ಹಾಕ್ತಾರೆ, ಅದು ಹಾಕ್ತಾರೆ ಅವ್ರಿಗೆ. ಇವಾಗ ಹಿಂದೂಗಳಲ್ಲಿ ಕ್ರಿಶ್ಚಿಯನ್ಸ್ಗಳಲ್ಲಿ ಅವರೆಲ್ಲ ಹಾಕ್ತಾರೆ, ಅವ್ರಿಗೆ ಅವ್ರಿಗೇನ್ ಕರಿತೀರ?
ನಾನು ಹೇಳಿದ್ದೆ ಅರ್ಥ ಮಾಡ್ಕೋತಿಲ್ಲ ರೀ.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಟ್ರಿ, ಕಳ್ಸಿ ಆಚೆ.
ಹೇಳಿದ್ದೆ ಅರ್ಥ. ಓಕೆ, ಒಂದು ನಿಮಿಷ. ನಿಮ್ಮ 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 ಪ್ರಶ್ನೆ ಒಂದು ಪ್ರಶ್ನೆ ಅಂದ್ರೆ ನಾನು ನೀಟಾಗಿ ಸುಲಭವಾಗಿ ಅವ್ರಿಗೆ ಕೇಳಿ ತಗೋತೀನಿ, ಸುಲಭವಾಗಿ ಕೇಳಿ ತಗೋತೀನಿ.
ದಲಿತರಿಗೆ
ಒಂದು ನಿಮಿಷ, ಒಂದು ನಿಮಿಷ.
ನಂದು ಒಂದು ಸಣ್ಣ ಪ್ರಶ್ನೆ ಉಂಟು ಅವರಿಗೆ.
ಎಸ್ ಎಸ್, ಒಂದೇ ಒಂದೇ ನಿಮಿಷ.
ಅವರು ದಲಿತ ಸಂಘಟನೆಯವರು ಮುಸಲ್ಮಾನರ ಪ್ರತಿನಿಧಿಯೋ? ಈಗ ಅವರು ಡಿ ಎಸ್ ಎಸ್ ಬ್ಯಾನರ್, ಪ್ರಶ್ನೆ ಜೇಹಾದಿಂದು, ಯಾವ್ದಾರ ಒಂದಕ್ಕೆ ಉತ್ತರ ಕೊಡ್ತೀನಿ.
ಹೌದು, ಹೌದು,
ಮೊದಲಿಂದೊಂದು ಡಿ ಎಸ್ ಎಸ್ಸು ಅಂದರೆ ದಲಿತ ಸಂಘರ್ಷ ಸಮಿತಿ ಅಥವಾ ಇಸ್ಲಾಮಿಕ್ ಜೇಹಾದಿ, ಅವ್ರದ್ದು ಎರಡು ಪ್ರಶ್ನೆ ಉಂಟು. ನಾನು ಯಾವುದಕ್ಕೆ ಕೊಡಲಿ ಅವರಿಗೆ ಉತ್ತರ?
ಸರ್, ತಮಗೆ ಏನೋ ಕೇಳ್ತಾರೆ
ಸರ್? ನೀವು ತಾವೇ ಹೇಳಿದ್ರು ಡಿ ಎಸ್ ಎಸ್ಸು, ಆಮೇಲೆ ಏನು ಮಾಡಿದ್ರು ಇವರು ಜಿಹಾದಿ ಅಂತ ಹೇಳಿದರು, ಕರೆಕ್ಟ್ ಅಲ್ಲ ಸರ್? ನಮ್ಮ ಡಿ ಎಸ್ ಎಸ್ ಅಂದರೆ ನಾವೆಲ್ಲ ಸೇರಿ ಹಿಂದೂತ್ವ ಮುಸ್ಲಿಮ್ಸ್ ಎಲ್ಲ ಸೇರಿ ಒಂಥರ ಇರೋಣ ಅಂತ, ನಮ್ಮಲ್ಲಿ ಜಾತಿ ತಿಥಿ ಇಲ್ಲ.
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು?
ಮತ್ತು D S S Abdul Subhan ಅಂದರೆ ನಮ್ಮಲ್ಲಿ ಅಬ್ದುಲ್ ಸುಬಾನ್ ಅಂದರೆ ಮೈನಾರಿಟೀಸಲ್ಲಿ ಇದ್ದೀನಿ. ಮತ್ತು ನಾವು ದಲಿತರು ಇವರು, ಇವರು ಮುಸ್ಲಿಮ್ಸು. ಈಗಲೇ ಒಂದು ಬಾಟ್ಲ್ ಬಂತು ನೀರ್ದು, ಎಲ್ಲರಿಗೂ ದೌರ ಆಯಿತು, ಎಲ್ಲರೂ ಸೇರಿ ಕೊಡ್ತಿದ್ದೀವಿ.
ಹನ್ನೆರಡು ಗಂಟೆ ಆಗ್ತಾ ಇದೆ, ಹನ್ನೆರಡು ಗಂಟೆ ಆಗ್ತಾ ಇದೆ.
ಟ್ರಾನ್ಸ್ಲೇಟ್ ಮಾಡಿಬಿಡಿ
ಸರ್. ಇಲ್ಲ, ನನಗೂ ನನಗೂ ಪೂರ್ತಿ ಅರ್ಥ ಆಗಿಲ್ಲ. ಅವ್ರು ಹೇಳೋದು ಅಂದರೆ ಅವರು ಬೈ ಬಿಲೀಫ್ ಮುಸಲ್ಮಾನರು ಹೌದು, ಬಟ್ ಸಂಘಟನೆ ದಲಿತರದ್ದು ಮಾಡ್ತಾರೆ, ಆದರೆ ಜಾತಿ ಅನ್ನೋದನ್ನು ಒಪ್ಪೋದಿಲ್ಲ, ಎಲ್ಲ ಜಾತಿಯವರು ಒಂದೇ ಅಂತ ಅನ್ಕೋತಾರೆ. ನೀವು ಹೆಂಗಾರು ಪ್ರಶ್ನೆ?
ಪ್ರಶ್ನೆ ಪ್ರಶ್ನೆ ಏನು
ನೀವು ಮುಸ್ ಮುಸ್ಲಿಮರ ಬಗ್ಗೆ ದ್ವೇಷವನ್ನು ಹರಡಿಸ್ತಾ ಇದ್ದೀರಿ ಸಮಾಜದಲ್ಲಿ.
ಇಲ್ಲ ಇಲ್ಲ,
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ ವಿಚಾರ ಚರ್ಚೆನೇ ಆಗಿಲ್ಲ.
ಭಾರತದ ವಿರುದ್ಧ ದಂಗೆ ಏಳುವವರು ಅನಾವಶ್ಯಕವಾಗಿ ಡೈರೆಕ್ಟ್ ಆ್ಯಕ್ಷನ್ನಿಗೆ ಇಳಿಯುವವರು. ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತದ ಇಸ್ಲಾಮಿ ಕನಸು ರಾಜಕರಣದ ಕನಸನ್ನು ಕಾಣುವವರು. ಅದೇ ಕಾರಣಕ್ಕಾಗಿ ಕಾಶ್ಮೀರದ ಹಿಂದೂಗಳನ್ನು ಕೊಲ್ಲುವವರು, ಬಂಗಾಳದ ಹಿಂದೂಗಳನ್ನು ಬಡಿಯುವವರು, ಅಸ್ಸಾಮಿನ ಹಿಂದೂಗಳನ್ನು ಕಿರುಕುಳ ಕೊಡುವವರು, ಕೇರಳದಲ್ಲಿ ಅನಾವಶ್ಯಕವಾಗಿ ಟಾರ್ಗೆಟೆಡ್ ಕಿಲ್ಲಿಂಗನ್ನು ನಡೆಸುವವರು. ಅದರ ಬಗ್ಗೆ ನಮ್ಮ ವಿರೋಧವೇ ಹೊರತು ಮುಸಲ್ಮಾನರ ವಿರುದ್ಧ ಅಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ಇವಾಗ ನೀವು ಇಲ್ಲೇ ಮಾಡ್ತಾ ಇದ್ದೀರಲ್ಲ, ಕರ್ನಾಟಕದಲ್ಲೇ ಮಾಡ್ತಾ ಇದ್ದೀರಲ್ಲ, ನಮ್ಮ ಪ್ರಾಣ ತೆಗಿತಾ ಇದ್ದೀರಲ್ಲ.
ಸರ್, ಇದು ಆರ್ಗ್ ಆರ್ಗ್ಯುಮೆಂಟ್ ಆರ್ಗ್ಯುಮೆಂಟ್ ಅಲ್ಲ ಸರ್, ಅದು ಆರ್ಗ್ಯುಮೆಂಟ್ ಅಲ್ಲ.
ಅದನ್ನು ಡಿಸೆಂಬರ್ ಹನ್ನೊಂದು D J Halli K J ಹಳ್ಳಿಲಿ ದಂಗೆ ಮಾಡಿದ್ರಲ್ಲ ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ, ಅವ್ರಿಗೆ ಹೋಗಿ ಹೇಳಬೇಕು ನೀವು, ನಮಗೆಲ್ಲ ಹೇಳೋದು.
ಹೌದು, ಕರೆಕ್ಟ್ ಕರೆಕ್ಟ್ ನೀವು ಹೇಳ್ತಾ ಇದ್ದೀರ.
ಎಸ್
ಹಾಂ, ಹೋಗಿ ಹೇಳಬೇಕು.
ಸರ್, ಇದು ಇದು
ಏನೂ ಕಾರಣ ಇಲ್ಲದೇನೆ
ಇಲ್ಲ, ಅದ್ರ ಬಗ್ಗೆ ನಾನು ಉತ್ತರ ಕೊಡ್ತೀನಿ ಅವ್ರಿಗೆ.
ಪೊಲೀಸ್ ಸಿ ಎ ಎ ಸಂದರ್ಭದಲ್ಲಿ ಸಿ ಎ ಎ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಪೊಲೀಸ್ನವರ ಮೇಲೆ ಕಲ್ಲು ತೂರಾಟ ಮಾಡಿದ್ರಲ್ಲ, ಅವ್ರಿಗೆ ಹೇಳಬೇಕು.
ಹೌದು
ಅದನ್ನು ಸಮೂಹವಾಗಿ ಮಾಡುವುದು, ಅದನ್ನು ನಿಮ್ಮಂಥ ನಾಯಕರುಗಳು ಖಂಡಿಸದೇ ಇರುವುದು, ಬಾಯಿ ಮುಚ್ಕೊಂಡು ಕೂತ್ಕೊಂಡಿರುವುದು, ಹಿಂದುತ್ವದ ಸಂಘಟನೆಗಳನ್ನು ಪ್ರಶ್ನೆ ಮಾಡುವುದು. ನಾಲಿಗೆ ಸತ್ತೋಗಿತ್ತ D J Halli K J ಹಳ್ಳಿಲಿ ದಂಗೆ ಇದ್ದಾರಲ್ಲ, ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆ ಪೊಲೀಸ್ ಸ್ಟೇಷನ್ ಸುಟ್ರಲ್ಲ, ಅವಾಗ ಸುಬಾನ್ ಸಾಬ್ರು ಎಲ್ಲಿ ಹೋಗಿದ್ರು ಅಂತ ನಾನು ಕೇಳ್ಬೋದು.
ಕರೆಕ್ಟ್, ಹೌದು ಕೇಳಿ ಸರ್.
ಸಿ ಎ ಸಂದರ್ಭದಲ್ಲಿ ಪೊಲೀಸ್ನವ್ರ ಮೇಲೆ ಕಲ್ಲು ತೂರಿದ್ರಲ್ಲ, ಅವಾಗ ಎಲ್ಲೋಗಿದ್ರು ಅಂತ ಕೇಳ್ಬೋದು. ಆ ಕರೋನಾ ವಾರಿಯರ್ಸ್ ಮೇಲೆ ಪಾದರಾಯನಪುರದಲ್ಲಿ ಹಲ್ಲೆ ಮಾಡಿದ್ರಲ್ಲ, ಅವಾಗ ಎಲ್ಲಿ ಸತ್ತೋಗಿದ್ರು ಅಂತ ನಾನು ಕೇಳ್ಬೋದು. ಪ್ರಶ್ನೆ ಕೇಳುವುದು ಸುಲಭ ಸುಬಾನ್ ಸಾಬ್ರೆ, ಸತ್ಯ ಏನು ಅಂತ ತಿಳ್ಕೊಳ್ಳೋದು ಇನ್ನೊಂದು ಭಾಗ. ಬನ್ನಿ ಮಾತಾಡೋಣ, ಬನ್ನಿ ಮಾತಾಡೋಣ, ಬನ್ನಿ ಮಾತನಾಡೋಣ.
Sir, D J Halli K G ಹಳ್ಳಿಯಲ್ಲಿ ಯಾವ್ದಾಯ್ತು ಅಂದರೆ ಸರ್, ಒಂದು ನಿಮಿಷ ಸರ್, ಅವ್ರು ಉತ್ತರ ಕೊಡ್ಮೇಲೆ ನಾವು ಕೊಡಬೇಕು. ಮತ್ತೆ ಏನಕ್ಕೆ ಬಂದಿದ್ದು ನಾವು? D J Halli K G ಹಳ್ಳಿಯಲ್ಲಿ ಏನಾಯ್ತು ಅಂದರೆ, ಅವರು ನಮ್ಮ ಪೈಗಂಬರ ಮೇಲೆ ಹೇಳಿದ್ದಾರೆ, ಅವ್ರಿಗೆ ತಗೊಂಡೋಗಿ ಐದು ಗಂಟೆಯಿಂದ
ಪೊಲೀಸ್
ಹೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರ.
ಸರ್ ಸರ್ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ
ಸ್ಟೇಷನ್ ಇದಾರೆ ಕಂಪ್ಲೇಂಟ್ ಮಾಡಬೇಕು ಹೋಗಿ.
ಪೊಲೀಸ್ ಸ್ಟೇಷನ್ಗೆ
ರೀ
ಸುಬಾನ್ ಸಾಬ್ರೆ, ದಂಗೆ
ಬಂದರು. ಪೊಲೀಸ್ ಸ್ಟೇಷನ್
ಸುಬಾನ್ ಸಾಬ್ರೆ, ಸುಬಾನ್ ಸಾಬ್ರೆ, ಸುಬಾ
ಹೇಳುವುದಲ್ಲ, ಹಿಂದೂಗಳ ದಂಗೆ ಇದ್ರೆ ಬದುಕೋದಿಲ್ಲ ಗೊತ್ತಾ ನಿಮಗೆ?
ಪೊಲೀಸ್ ಸ್ಟೇಷನ್ಗೆ
ಸುಬಾನ್ ಸಾಬ್ರೆ, ಪೈಗಂಬರ್ಗೆ ಅವಮಾನ ಮಾಡಿದ್ರು ನಾವು ಹೋಗಿ ಪೊಲೀಸ್ ಸ್ಟೇಷನ್ ಸುಟ್ವಿ ಅನ್ನೋ ಸಮರ್ಥನೆಗಳನ್ನು ಕೊಡ್ತೀರಲ್ರಿ.
ಇಲ್ಲ ಹೇಳಿ ಸರ್, ಕೇಳೋದಿಲ್ಲಲ್ಲ ನೀವು.
ದಯವಿಟ್ಟು ದಯವಿಟ್ಟು ಎಮ್ ಎಲ್ ಎ ಮನೆ ಸುಟ್ಟೆ ನಾ ಟೈಮ್ ಹನ್ನೆರಡು ಗಂಟೆ ರೀ ಸ್ವಾಮಿ.
ಇಲ್ಲ ಇಲ್ಲ, ನೀವು ಮಾತಾಡಿ.
ಐದು ಗಂಟೆಯಿಂದ ಏಳು ಗಂಟೆವರೆಗೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಲ್ಲ ನಿಂತ್ಕೊಂಡಿದ್ರು, ಇದಕ್ಕೆ ನ್ಯಾಯ ಕೊಡಿಸಿ ಅಂತ. ಅವ್ರು ಬರೀ ತಗೊಂಡೋಗಿ ಅವ್ರಿಗೆ ಬಂಧಿಸಿದ್ರೆ ಗಲಾಟೆ ಆಗ್ತಾ ಇಲ್ಲ. ಅವ್ರಿಗೆ ಹೋಗಿ ಕರ್ಕೊಂಡ್ ಬಂದಿಲ್ಲ ಅದು ಹೇಳೋರ್ಗೆ.
ಕರೆಕ್ಟ್,
ನೀನು ಮತ್ತೆ ಮತ್ತೆ ಕೂತ್ಕೊಮ್ಮ ಸುಮ್ಮನೆ.
ಹ್ಞೂ
ನೀವು ಅದು ಕರೆಕ್ಟ್ ಅಂತೀರಲ್ವ,
ಅದಕ್ಕೆ ಗಲಾಟೆ ಆಯ್ತು.
ಹಾಂ ಅಲ್ಲ, ಒಂದು ಒಂದು ನಿಮಿಷ ದಯ ದಯವಿಟ್ಟು.
ಅದು ಸರಿ ತಾನೆ ಅವ್ರು ಮಾಡಿದ್ದು? ಹಾಂ, ಅವ್ರು ಮಾಡಿದ್ದು ಸರಿ ತಾನೆ?
ಆಯ್ತು ಆಯ್ತು ಸರ್. ಹಾಂ, ಅಲ್ಲಲ್ಲ, ಅಯ್ಯೋ ಅಲ್ರಿ, ನೀವು ನೀವು ಒಂದು ಒಂದು ಸಂಘಟನೆ ಶಾಲ್ ಹಾಕ್ಕೊಂಡು ಬಂದು ಕೆ ಜಿ ಹಳ್ಳಿ ಡೇಜಲ್ಲಿ ಏನು ತಪ್ಪಿತ್ತು ಅಂತ ಮಾತಾಡೋದು.
ಅಲ್ಲ, ಮಾಡಿದ್ದು ಸರಿ ತಾನೆ ಸುಬಾನ್ ಸಾಬ್ರೆ? ಈಗ ಮಹಮ್ಮದ್ ಮಹಮ್ಮದ್ ಪೈಗಂಬರ್ ಅವರನ್ನು ನಿಂದಿಸಿದ ತಪ್ಪಿಗೆ ಮುಸಲ್ಮಾನರು ದಂಗೆ ಇದ್ದಿದ್ದು ಸರಿ ತಾನೆ?
ಹಾ, ಮಾಡಿಲ್ಲ, ಅದು ಮಾಡಿಲ್ಲ, ದಂಗೆ ಮಾಡಿಲ್ಲ ಅವರು, ದಂಗೆ ಮಾಡಿಲ್ಲ ಅವರು.
ಮತ್ತೇನು ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಏನ್ ನಡೀತು?
ದಯವಿಟ್ಟು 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 ಸಾಕು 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 ಸಾಕು.
ಐನೂರ ಎಂಬತ್ತು ವಾಹನಗಳನ್ನು ಸುಟ್ಟರು, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದ್ರು.
ಹಾಂ, ಅಲ್ರಿ, ಸುಮ್ಮನೆ ಇರಕ್ಕೆ ನಾನು ಹೇಳಿದ್ರು ಅವ್ರು ಕೇಳ್ತಿಲ್ವಲ್ಲ, ಉತ್ತರ ಕೊಡ್ಬೇಕಂತವ್ರು.
ಹಾಂ,
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ.
ನೋಡಿ, ಡಿ ಎಸ್ ಎಸ್ ಗೆ ಅಪಮಾನ ಮಾಡಬೇಡಿ, ಡಿ ಎಸ್ ಎಸ್ ಗೆ ಅಪಮಾನ ಮಾಡಬೇಡಿ. ಆ ಶಾಲ್ ತೆಗೀರಿ, ನಾಟಕ ಮಾಡಬೇಡಿ, ಇಲ್ಲಿ ನಾಟಕ
ಮಾಡಿದ್ದೆ ಅದು ದಂಗೆ ಬರಲ್ಲ ಅಂತ ಹೇಳ್ತಾ ನಾನು.
ಎಸ್, ಸಾಕು ಸಾಕು ಸಾಕು, ಸುಮ್ಮನೆ ಸಾಕು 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 ಸಾಕು.
ಮಾಡಬೇಡಿ ಸುಭಾನ್ ಸಾಬ್, ನಾಟಕ ಮಾಡಬೇಡಿ.
ದಯವಿಟ್ಟು ನೀವು ಏನೇನೋ ಮಾತಾಡಿ ನಿಮ್ಮ ಮರ್ಯಾದೆ ನೀವು ಕಳ್ಕತ್ತೀರಿ.
ಆ ಬ್ಯಾನರ್ ತೆಗೀರಿ. ಇದು ಆ ಸಂಘಟನೆಗೊಂದು ಮರ್ಯಾದೆ ಇದೆ, ರಘು ಸಂಘಟನೆಗೂ ಮರ್ಯಾದೆ ಇದೆ, ಲಕ್ಷ್ಮೀನಾರಾಯಣ ನಾಗ ಅವರ ಸಂಘಟನೆಗೂ ಮರ್ಯಾದೆ ಇದೆ.
ಮ ಏನೇನೋ ಮಾತಾಡಿ ನಿಮ್ಮ ಮರ್ಯಾದೆ ನೀವು ಕಳ್ಕತ್ತೀರಿ. ದಯವಿಟ್ಟು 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 ಕಾರಂತ್ರೆ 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 ಒಂದು ನಿಮಿಷ ಕಾರಂತ್ರೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.